ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮುನವರ್ ಖಾನ್ ರವರ ನಿವಾಸದಲ್ಲಿ ಇಂದು ಸರ್ವಧರ್ಮದ ಪ್ರತೀಕವಾಗಿ ಇಫ್ತಾರ್ ಕೂಟವನ್ನು ಏರ್ಪಡಿಸಿದರು. ಮಂಡ್ಯದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗಾರವರು ಭಾಗವಹಿಸಿದ್ದರು. ಶಾಸಕರನ್ನು ಮುನವರ್ ಖಾನ್ ಮಗ ಇದ್ರಿಶ್ ಪಾಷಾರವರು ಅಭಿನಂದಿಸಿ ಬರಮಾಡಿಕೊಂಡರು. ನಂತರ ಇಫ್ತಾರ್ ಕೂಟದಲ್ಲಿ ಮುಸ್ಲಿಂ ಹಾಗೂ ಹಿಂದೂ ಧರ್ಮದವರು ಜೊತೆಯಲ್ಲಿ ಭೋಜನ ಸವಿದರು.
ಸ್ವಲ್ಪ ಈ ಕಡೆ ಬನ್ನಿ. ನೋಡಿ ನೋಡಿ ಸಾಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.